ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ ಬಂದು ಮಂಗಳವಾರ. ಸೊ ಬೆಳಗ್ಗೆನೆ ಪೂಜೆ ಎಲ್ಲ ಮುಗೀತು, ತಿಂಡಿ ಕೂಡ ಆಯಿತು. ತಿಂಡಿ ಏನು ಮಾಡಿದ್ದೆ ಅಂದರೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ. ಸೊ ಇವಾಗ ಅಮ್ಮವ್ರ ಮನೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಸೊ ಯಾಕೆ ಅಂತಂದರೆ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ, ಸುಜಿತ್ ಸ್ವಲ್ಪ ಊಟ ಮಾಡೋದು ಬಿಟ್ಬಿಟ್ಟಿದ್ದಾನೆ. ಸೊ ಅಮ್ಮನ ಕೈಲಿ ಸ್ವಲ್ಪ ದೃಷ್ಟಿ ತೆಗ್ಸಿ ಅವ್ನಿಗೊಂದು ಸ್ವಲ್ಪ ಏನೇನೋ ಮಾಡ್ತಾರೆ ನಮ್ಮಮ್ಮ, ಅವೆಲ್ಲ ತೆಗೆಸಿ ಒಂದು ಚೀಟ್ ಅಂತಾರೆ, ನಮ್ಮ ಯಂತ್ರ ಹಾಕ್ಸೋದನ್ನ ಚೀಟ್ ಹಾಕ್ಸ್ತೀವಿ ಅಂತಾರೆ, ಅದನ್ನೆಲ್ಲ ಹಾಕ್ಸಿದ್ರೆ ಸ್ವಲ್ಪ ಊಟ ಮಾಡ್ತಾನೆ. ಸೊ ಅವನಿಗೆ ದೃಷ್ಟಿ ಜಾಸ್ತಿ, ಯಾವಾಗಲೂ ಎಲ್ಲರನ್ನೂ ಮಾತಾಡಿಸ್ತಾ ಇರ್ತಾನೆ ನೋಡಿ, ಅದಕ್ಕೋಸ್ಕರ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸುಜಿತ್ನ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ, ಯಾಕೋ ನೆನ್ನೆ ಎಲ್ಲ ಮೈ ಬಿಸಿ ಇತ್ತು, ಸಂಜೆ ರಾತ್ರಿ ಥಂಡಿಗೆ ವೆದರ್ ಚೇಂಜ್ ಆಗಿದೆ ನೋಡಿ, ಒಂಥರ ಥಂಡಿಗೆ ಹಂಗೆ ಮೈಯೆಲ್ಲ ಬಿಸಿ ಆಗೋದು, ಜ್ವರ ಬರೋ ಥರ ಹಿಂಗೆಲ್ಲ ಇತ್ತು. ಹಾಗಾಗಿ ಇವತ್ತು ಕಳಿಸಿಲ್ಲ ಸ್ಕೂಲ್ಗೆ. ಸೊ ಹಾಗೆ ಅಮ್ಮಂಗೆ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡಿಸ್ಕೊಬರೋಣ ಅಂತ ಹೊರಟಿದ್ದೀವಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಒಂದು ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಮಾಡೋಣ. ಸೊ ಇದಕ್ಕಿಂತ ಮುಂಚೆ ನನ್ನ ಡ್ರೆಸ್ ಕೂಡ ತೋರಿಸ್ಬಿಡ್ತೀನಿ. ಸೊ ಈ ಡ್ರೆಸ್ ಬಂದು ಯಾವಾಗಲೂ ಮೀಶೋನಲ್ಲಿ ನಾನು ಪರ್ಚೇಸ್ ಮಾಡಿದ್ದಂಥದ್ದು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಇದನ್ನು ನಾನು ಎಲ್ ಸೈಜಲ್ಲಿ ತೊಗೊಂಡ್ಬಿಟ್ಟಿದ್ದೀನಿ, ಸ್ವಲ್ಪ ದೊಡ್ಡದಾಗುತ್ತೆ. ಎಮ್ ತೊಗೊಂಡಿದ್ರೆ ಕರೆಕ್ಟ್ ಆಗ್ತಿತ್ತು ಅಂತ ಅನಿಸುತ್ತೆ. ಹಿಂದೆ ಈ ಥರ ಟ್ಯಾಗ್ ಕೂಡ ಕೊಟ್ಟಿದ್ದಾರೆ. ಇವಾಗ ಈ ಡ್ರೆಸ್ನ ವೇರ್ ಮಾಡಿದ್ದೀನಿ. ಮತ್ತು ಇದಕ್ಕೆ 3/4 ಪ್ಯಾಂಟನ್ನು ನಾನು ಬ್ಲ್ಯಾಕ್ ಕಲರ್ದು ವೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಲಿಂಕ್ ಏನಾದರೂ ಬೇಕು ಅಂದರೆ ಖಂಡಿತ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿಕೊಂಡು ನೀವು ಬೈ ಮಾಡ್ಬೋದು. ಇದಾದ ನಂತರ ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಮಾಡಿಕೊಂಡೆ, ಇವತ್ತು ವರ್ಕೌಟ್ ಹೇಗಿತ್ತು ಎಲ್ಲನೂ ಕೂಡ ಇವತ್ತಿನ ಒಂದು ಬ್ಲಾಗಲ್ಲಿ ತೋರಿಸ್ತೀನಿ, ನೋಡ್ಕೊಬನ್ನಿ. ಸೊ ನನ್ನ ವರ್ಕೌಟ್ಗಿಂತ ಸುಜಿತ್ ವರ್ಕೌಟ್ನ ನೋಡಬೇಕು ನೀವು, ಎಷ್ಟು ಚಂದ ಮಾಡ್ತಾನೆ ಅಂತ. ಸೊ ನೋಡಿ, ಡ್ರೆಸ್ ಅಂತೂ ಈ ಬಫು ಸ್ಲೀವ್ಸ್ ಥರ ಕೊಟ್ಟಿದ್ದಾರೆ, ತುಂಬ ಕಂಫರ್ಟಬಲ್ ಆಗಿದೆ. ಸೊ ಯಾರು ಬೇಕಾದರೂ ವೇರ್ ಮಾಡ್ಬೋದು, ಎಲ್ಲ ಸೈಜಲ್ಲೂ ಕೂಡ ಅವೈಲಬಲ್ ಇದೆ. ಸೊ ಬನ್ನಿ, ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ, ನೋಡ್ಕೊಂಬರೋಣ. ಸೊ ಮ್ಯೂಸಿಕ್ ಏನು ಹಾಕ್ತಾ ಇಲ್ಲ, ಮಧ್ಯದಲ್ಲಿ ಯಾವಾಗಾದರೂ ಒಂದು ಮ್ಯೂಸಿಕ್ ಪ್ಲೇ ಮಾಡ್ತೀನಿ ನೋಡಿ, ಯಾಕೆಂದರೆ ಯಾವುದು ರೆಗ್ಯುಲರಾಗಿ ಮ್ಯೂಸಿಕ್ ಹಾಕೋತೀನಿ ಅಂತ ಕಾಪಿರೈಟ್ ಕಾಲಮ್ ಬರುತ್ತೆ ಅಂತ ಮ್ಯೂಸಿಕ್ ಎಲ್ಲ ನಾನು ಹಾಕಲ್ಲ. ಸೊ ಸುಜಿತ್ತು ಇವಾಗ ವೀಲಿಂಗ್ ಮಾಡ್ತಾ ಇದ್ದಾನೆ ಅವ್ನ ಸ್ಕೂಟ್ರಲ್ಲಿ. ಸೊ ಇವಾಗ ನೋಡಿ ಅವನು ಯಾವೆಲ್ಲ ಎಕ್ಸಸೈಸ್ ಮಾಡ್ತಾನೆ ಅಂತ. ನಾನು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆಲ್ರೆಡಿ ಅರ್ಧ ಭಾಗ ಮುಗಿಸ್ಬಿಟ್ಟಿದ್ದೀನಿ, ಅರ್ಧ ಅಷ್ಟೇ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ವರಮಹಾಲಕ್ಷ್ಮಿ ಹಬ್ಬದಿಂದ ಕಂಟಿನ್ಯೂಸಾಗಿ ನಾನು ವರ್ಕೌಟ್ನ ಮಾಡೋದಕ್ಕಾಗಿಲ್ಲ. ಸೊ ಇನ್ನು ಮುಂದೆ ಕಂಟಿನ್ಯೂ ಮಾಡಬೇಕು.
ಅನ್ಕೋತಾ ಇದ್ದೆ ಗೌರಿ ಹಬ್ಬದವರೆಗೂ ಆಗಲ್ಲ ಅಂತ, ಯಾಕೆಂದರೆ ಮಧ್ಯದಲ್ಲಿ ತುಂಬ ಫಂಕ್ಷನ್ಗಳು, ವರ್ಕೌಟ್ ಮಾಡ್ತಾ ಕೂರಿದ್ರೆ ಫಂಕ್ಷನ್ಗಳು ಅಟೆಂಡ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಲ್ಲಿಸ್ಬಿಟ್ಟಿದ್ದೆ. ಸೊ ವೆಯ್ಟ್ ಏನು ಅಂತ ಗೇಯ್ನ್ ಆಗಿಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲ, ನನಗೆ ಹೆಂಗೆ ಆಗ್ತಾ ಇರುತ್ತೆ ಅಂತಂದರೆ, ಈ ವರ್ಕೌಟ್ ನಿಲ್ಲಿಸ್ಬಿಟ್ರೆ ನನಗೇನೋ ಲೈಫಲ್ಲಿ ಏನೋ ಕಳ್ಕೊಂಡಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನನಗೆ ಅಂತ ಒಂದು 1 ಅವರ್ ಟೈಮ್ನ ನಾನು ಕೊಟ್ಕೊಬಿಡ್ತೀನಿ. ಇವಾಗ ಆಲ್ರೆಡಿ ತಿಂಡಿ ಎಲ್ಲ ರೆಡಿ ಮಾಡಿಟ್ಟು, ನಾನು ಅದಕ್ಕೋಸ್ಕರನೇ 5:30ಗೆ ಏಳೋದು ಡೈಲಿ ಅಷ್ಟೇ. ತಿಂಡಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಆಮೇಲೆ ಒಂದು 7 ಗಂಟೆಯಿಂದ ವರ್ಕೌಟ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಸುಜಿತ್ ನೋಡಿ ಅಲ್ಲಿ, ನನ್ನನ್ನು ನೋಡೋಕ್ಕಿಂತ ಸುಜಿತ್ ನೋಡಿ ಎಷ್ಟು ಮುದ್ದಾಗಿ ವರ್ಕೌಟ್ನ ಮಾಡ್ತಾ ಇದೆ ಅಂತ. ಸೊ ನಾನೇನು ಅವನಿಗೆ ಕರೆಯೋದಿಲ್ಲ. ಆಲ್ಮೋಸ್ಟ್ ನಾನು ಯಾವ್ಯಾವೆಲ್ಲ ವರ್ಕೌಟು ಎಕ್ಸಸೈಸ್ ಮಾಡ್ತೀನಿ ಅದೆಲ್ಲವನ್ನೂ ಕೂಡ ಅವನು ಮಾಡ್ತಾನೆ. ಸೊ ಆಲ್ಮೋಸ್ಟ್ ಎಲ್ಲನೂ ಕಲ್ತ್ಬಿಟ್ಟಿದ್ದಾನೆ. ಸೊ ಆರೋಗ್ಯ ದೃಷ್ಟಿಯಿಂದ ಯಾವಾಗಲೂ ವರ್ಕೌಟ್ ಮಾಡ್ತಾ ಇರ್ತೀನಿ ನಾನು. ಇವಾಗ ಹೆಂಗಾಗಿತ್ತು ಅಂತಂದರೆ ವಾರಕ್ಕೆ 2 ಸಲ 3 ಸಲ, 2 ದಿವಸ 3 ದಿವಸ ವರ್ಕೌಟ್ ಮಾಡೋ ಅಂಥ ಟೈಮ್ ಅಷ್ಟೇ ಸಿಕ್ಕಿದ್ದಿದ್ದು ನನಗೆ. ಸೊ ಇನ್ಮೇಲೆ ರೆಗ್ಯುಲರ್ ಮಾಡ್ಕೋಬೇಕು. ಗೌರಿ ಹಬ್ಬ ಆದಮೇಲಂತೂ ಫುಲ್ಲು ಡೈಲಿ ಎಕ್ಸಸೈಸ್ನ ರೆಗ್ಯುಲರ್ ಮಾಡ್ಕೋಬೇಕು. ಹಬ್ಬಗಳು ಬಂದಾಗ ಕೆಲಸಗಳು ಜಾಸ್ತಿ ಇರುತ್ತೆ ನೋಡಿ, ಹಾಗಾಗಿ ಸ್ಕಿಪ್ ಮಾಡ್ತಾಯಿದ್ದೆ. ಇನ್ನು ಡಯಟ್ ಪ್ಲ್ಯಾನೆಲ್ಲ ಯಥಾ ಪ್ರಕಾರ ಇರುತ್ತೆ. ಸೊ ನನಗೆ ಶೋಲ್ಡರ್, ನನ್ನ ಕೈಗಳು ದಪ್ಪ ಸ್ವಲ್ಪ, ಅದು ಬಿಟ್ಟರೆ ನನಗೇನು ತುಂಬ ಹೆವಿ ಅಂತ ಅನಿಸಲ್ಲ. ಕೈಗಳು ಸ್ವಲ್ಪ ಸಣ್ಣ ಆಗಬೇಕು. ಸೊ ಅದು ಕೈಗಳದ್ದೆಲ್ಲ ನಾನು ಈವ್ನಿಂಗ್ ಎಕ್ಸಸೈಸ್ನ ಮಾಡ್ಕೋತೀನಿ. ಸೊ ಇದೆಲ್ಲ ರೆಗ್ಯುಲರ್ ಎಕ್ಸಸೈಸು. ನನಗೆ ಹೆಂಗೆ ಅಂದರೆ ಎಕ್ಸಸೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪಟ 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 ಅಂತ ಮೈಂಡಲ್ಲಿ ಬರ್ತಾ ಇರುತ್ತೆ, ಇದಾದಮೇಲೆ ಇದು, ಇದಾದಮೇಲೆ ಇದು ಅನ್ನೋ ಥರ. ಹಂಗಾಗಿ ಸುಜಿತ್ತು ನನ್ನ ಜೊತೆ ಎಕ್ಸಸೈಸ್ ಮಾಡಿ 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 ಅಭ್ಯಾಸ ಆಗಿಬಿಟ್ಟು ಅವನು ಎಲ್ಲ ಎಕ್ಸಸೈಸ್ಗಳು ಮಾಡ್ತಾನೆ. ಸೊ ನೋಡಿ, ನಾನು ಕೆಲವೊಂದು ಎಕ್ಸಸೈಸ್ ಮರ್ತಿದ್ರು ಅವನೇ ನೆನಪು ಮಾಡ್ತಾನೆ. ಅಂದರೆ ಅನಿಮಲ್ ವಾಕು, ಆಮೇಲೆ ಸ್ಟೆಪ್ಸ್ ಹತ್ತಿ ಇಳಿಯೋದು, ಇದೆಲ್ಲ ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾನೆ ಅವನು. ನೋಡಿ, ನಾನೊಂದು ಮಾಡ್ತಾಯಿದ್ರೆ ಆ ಡಂಬಲ್ಸ್ ಥರ ಅವನೊಂದು ಯೂಸ್ ಮಾಡಿ ಮಾಡ್ತಾ ಇರ್ತಾನೆ ಕ್ಯಾನ್ಗಳನ್ನ. ಸೊ ಡಂಬಲ್ಸ್ ತೊಗೋಬೇಕು. ಮೀಶೋನಲ್ಲಿ ಡಂಬಲ್ಸ್ನ ನೋಡಿದ್ದೀನಿ, ಇನ್ನೂ ಆರ್ಡರ್ ಮಾಡಿಲ್ಲ. ಸೊ ನೋಡೋಣ ಯಾವಾಗ ತೊಗೋಬೇಕು ಅಂತ. ಸೊ ಡಂಬಲ್ಸ್ಗಳನ್ನೆಲ್ಲ ತೊಗೊಂಡು ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇನ್ಮೇಲೆ. ಸೊ ನೋಡೋಣ. ಇವಾಗ ಸದ್ಯಕ್ಕೆ ಕ್ಯಾನ್ನೇ ಯೂಸ್ ಮಾಡಿಕೊಂಡು ಎಕ್ಸಸೈಸ್ ಮಾಡೋ ಅಂಥದ್ದು. ಸುಮಾರು ಜನ ಕೇಳ್ತಾ ಇರ್ತೀರ, ಎಕ್ಸಸೈಸ್ ಮಾಡೋದು ತೋರಿಸಿ, ಡಯಟ್ ಪ್ಲ್ಯಾನ್ನ ತೋರಿಸಿ ಅಂತೆಲ್ಲ ಕೇಳ್ತಾ ಇರ್ತೀರ. ಸೊ ನಾನೇನು ತುಂಬ ಅಂದರೆ ತುಂಬ ಸಣ್ಣಕ್ಕಿದ್ದೀನಿ ಅಂತ ಏನಿಲ್ಲ. ಸೊ ನನಗೆ ಎಷ್ಟು ಮೇಂಟೈನ್ ಮಾಡೋಕ್ಕಾಗತ್ತಾ ಅಷ್ಟಷ್ಟೇ ನಾನು ಮೇಂಟೈನ್ ಮಾಡಿರೋದು. ಸೊ ಏನು ತುಂಬ ಸಣ್ಣನೂ ಆಗ್ಬೋದು, ತೊಂದರೆ ಇಲ್ಲ. ತುಂಬ ಸಣ್ಣಕ್ಕೆ ಬಳ್ಳಿ ಥರನೂ ಆಗ್ಬೋದು. ಸೊ ರೆಗ್ಯುಲರ್ ಎಕ್ಸಸೈಸ್ ಡಯಟ್ ಪ್ಲ್ಯಾನಿಂದ ಈ ಥರ ಸಣ್ಣ ಆಗ್ಬೋದು. ಸೊ ಸಣ್ಣ ಆಗೋಕ್ಕಾಗಲ್ಲ ಅಂತ ಏನಿಲ್ಲ, ರೆಗ್ಯುಲರಾಗಿ ಎಕ್ಸಸೈಸ್ ಮಾಡ್ಕೋಬೇಕು. ಈ ಪ್ರತಿದಿನ ನಮ್ಮದು ಊಟ ತಿಂಡಿ, ಬೇರೆ ಮನೆ ಕೆಲಸಗಳು ಈ ಥರದ್ದೆಲ್ಲ ಹೇಗಿರುತ್ತೋ ನಮ್ಮ ಎಕ್ಸಸೈಸ್ ಕೂಡ ಹಾಗೇ ಮನೆ ಕೆಲಸಗಳಲ್ಲಿ ಇದು ಒಂದು ಅಂತ ಅಂದ್ಕೊಂಬಿಟ್ರೆ ನಾವು ಆವಾಗ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ಇನ್ನು ಮುಂದೆ ಕಂಟಿನ್ಯೂ ಮಾಡಬೇಕು ಡೈಲಿ ಅಂತ. ಬಟ್ ಏನಂತಂದರೆ ನನಗೆ ಡೈಲಿ ಎಕ್ಸಸೈಸ್ ತೋರ್ಸೋಕ್ಕೆ ಒಂಥರ ಅಂದರೆ ಕೆಲವೊಬ್ಬರು ಬೇಜಾರು ಮಾಡ್ಕೋತಾರೆ ಎಕ್ಸಸೈಸ್ಗಳನ್ನ ನೋಡೋದಕ್ಕೆ. ಹಂಗಾಗಿ ಡೈಲಿ ರೊಟೀನಲ್ಲಿ ನಾನು ತೋರಿಸಲ್ಲ, ಆದರೆ ರೆಗ್ಯುಲರಾಗಿ ನಾನು ಮಾಡೇ ಮಾಡ್ತೀನಿ. ಸೊ ಏನು ಅಂದರೆ ನನಗೆ ಎಕ್ಸಸೈಸ್ ಮಾಡೋದಕ್ಕೆ ಅಯ್ಯೋ ಯಾರು ಮಾಡ್ತಾರಪ್ಪ ಬೋರು ಅಂತ ಎಲ್ಲ ಅಂದ್ಕೊಳಲ್ಲ. ನನಗೆ ಎಕ್ಸಸೈಸ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಸಾಕು ಅಂತ ಖುಷಿಯಿಂದ ಕಾಯ್ತಾ ಇರ್ತೀನಿ. ನಾನು ಪ್ರತಿಯೊಂದು ಎಕ್ಸಸೈಸ್ನು ವರ್ಕೌಟ್ನು ಕೂಡ ತುಂಬ ಖುಷಿಪಟ್ಟು ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ. ಪಕ್ಕದಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾ ಇರುತ್ತೆ ನನಗೆ, ಟ್ಯಾಬಲ್ಲಿ ನಾನು ಮ್ಯೂಸಿಕ್ನ ಹಾಕ್ಬಿಟ್ಟಿರ್ತೀನಿ. ಸೊ ಏನು ಹೇಗೆ ಅಭ್ಯಾಸ ಆಗಿದೆ ಅಂತಂದರೆ, ಈಗ ನಾನು ಎಕ್ಸಸೈಸ್ ಮಾಡಬೇಕಾದ್ರೆ ಮ್ಯೂಸಿಕ್ ಹಾಕಲಿಲ್ಲ ಅಂದರೆ ನನಗೆ ಅದೊಂದು ಮೂಡೇ ಬರೋಲ್ಲ, ಒಂಥರ ಆಯಾಸ ಅನ್ನಿಸ್ತಾ ಇರುತ್ತೆ. ಸೊ ಅಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾಯಿದ್ರೆ ಏನಾಗ್ತಾ ಇರುತ್ತೆ ಅಂದರೆ ನನ್ನ ಮೈಂಡೆಲ್ಲ ಆ ಕಡೆ ಹೋಗ್ತಾ ಇರುತ್ತೆ. ಸೊ ಆಯಾಸ ನನಗೆ ಕಾಣೋದಿಲ್ಲ. ಸೊ ನೋಡಿ ಸುಜಿತ್ ನೋಡಿ ಅಲ್ಲಿ ಕ್ಯಾನ್ ಇಸ್ಕೊಂಡೆ ನಾನು. ಸೊ ಆಟ ಮಾಡಲ್ಲ, ನಂಗೆ ಬೇಕೇ ಬೇಕು ಅಂತ. ನೋಡಿ ಅನಿಮಲ್ ವಾಕ್ ಮಾಡ್ತಾ ಇದ್ದಾನೆ ನೋಡಿ, ಅದು ನನ್ನಿಂದನೇ ಕಲ್ತ್ಕೊಂಡಿರೋದು. ಕೆಲವೊಂದು ಸಲ ಅನಿಮಲ್ ವಾಕ್ ಮಾಡ್ತೀನಿ, ಯಾಕೆಂದರೆ ಈ ಹೊಟ್ಟೆ ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಡಕ್ ವಾಕ್ ಮಾಡ್ತೀನಿ. ಡಕ್ ವಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಪೀರಿಯಡು ರೆಗ್ಯುಲರಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ ಡಕ್ ವಾಕ್ ಮಾಡೋದ್ರಿಂದ. ಸೊ ಕೆಲವೊಂದು ಪೀರಿಯಡಿಗೆ ಸಂಬಂಧಪಟ್ಟಂಥ ಎಕ್ಸಸೈಸ್ಗಳನ್ನ ರೆಗ್ಯುಲರಾಗಿ ಮಾಡ್ತೀನಿ. ನೋಡಿ ಸುಜಿತ್ ನೋಡಿ ಅಲ್ಲಿ ಅಬ್ಸರ್ವ್ ಮಾಡಿ, ನನ್ನ ಹತ್ರ ಕ್ಯಾನ್ ಇಸ್ಕೊಂಡಿದ್ದ ತಕ್ಷಣ ಅವನು ನೋಡಿ ಸ್ಟೆಪ್ ಹತ್ತಿ ಇಳಿಯೋದು ಹತ್ತಿ ಇಳಿಯೋದು. ಕೆಲವೊಂದು ಸಲ ನಾನು ಮಾಡ್ತಾ ಇರ್ತೀನಿ, ಟೈಮ್ ಸಿಕ್ಕಿದಾಗ ಸ್ಟೆಪ್ಪೆಲ್ಲ ಒಂದು 15 ಸಲ 20 ಸರಿ 15 ಸರಿ ಈ ಥರ ನಾನು ಮಾಡ್ಕೊತೀನಿ, ಸ್ಟೆಪ್ ಹತ್ತೋದು ಇಳಿಯೋದು. ಸೊ ಸುಜಿತ್ ನೋಡಿದೆ ಅದಾಯಿತಾ, ಒಂದು ನಿಮಿಷಕ್ಕೆ ಎಷ್ಟೆಲ್ಲ ಎಕ್ಸಸೈಸ್ ಮಾಡ್ತಾನೆ ನೋಡಿ, ಅದಾಯಿತು. ಸೊ ನೋಡಿ ಇವಾಗ ಪುಷಪ್ಪು. ಸೊ <laughs> ಕೆಲವೊಂದು ಸಲ ಪುಷಪ್ಗಳನ್ನ ನಾನು ಸಂಜೆ ಈವ್ನಿಂಗ್ ಟೈಮಲ್ಲಿ ಸ್ಟ್ರೆಚಸ್ಗಳನ್ನ ನಾನು ಈವ್ನಿಂಗ್ ಟೈಮಲ್ಲಿ ಮಾಡ್ಕೋತೀನಿ. ಸೊ ಇವಾಗ ಈವ್ನಿಂಗ್ ಟೈಮು ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾರ್ನಿಂಗ್ ಅಷ್ಟೇ ನಾನು ಮಾಡ್ಕೋತಾ ಇರೋದು. ನಾನು ಯಾವಾಗಲೇ ಎಕ್ಸಸೈಸ್ ಮಾಡಿದ್ರು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆ ಇರುತ್ತೆ. ಸೊ ಜೊತೆಗೆ ಒಂದು ಲೆಮನ್ ಏನು ಬಿಸಿನೀರಲ್ಲಿ ಲೆಮನ್ ಹಾಕ್ಕೊಂಡು ಕುಡಿತೀವಿ ನೋಡಿ, ಅದು ಕುಡ್ದಿರ್ತೀನಿ. ಇಲ್ಲಾಂದರೆ ಗ್ರೀನ್ ಟೀ ಕುಡ್ದಿರ್ತೀನಿ. ಸೊ 2 ಕಪ್ಪು ಬಿಸಿನೀರಂತೂ ಕುಡ್ದಿರ್ತೀನಿ ನಾನು. 1 ಕಪ್ಪು ಖಾಲಿ ವಾಟರು, ಇನ್ನೊಂದು ಕಪ್ಪು ಗ್ರೀನ್ ಟೀ ಅಥವಾ ಲೆಮನ್ ಜ್ಯೂಸನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಯುವಂಥದ್ದು. ನೋಡಿ ಸುಜಿತ್ ನೋಡಿ ಎಕ್ಸಸೈಸ್ಗಳನ್ನ ಹೇಗೆ ಮಾಡ್ತಾ ಇದ್ದಾನೆ ಅಂತ. ನಮ್ಮ ಸುಜಿತ್ ಕರ್ಕೊಂಡು ಹೋಗ್ಬಿಟ್ರೆ ನಿಜ ನಿಮ್ಮಮ್ಮ ಯಾವ್ಯಾವ ಎಕ್ಸಸೈಸ್ ಮಾಡ್ತಾರೆ ವರ್ಕೌಟ್ ಮಾಡ್ತಾರೆ ತೋರಿಸ್ಕೊಡಪ್ಪ ಅಂದರೆ ಖಂಡಿತ ಸುಜಿತ್ ತೋರಿಸ್ಕೊಟ್ಬಿಡ್ತಾನೆ. ನೋಡಿ ಎಲ್ಲನೂ ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ, ಎಲ್ಲ ಎಕ್ಸಸೈಸು ಮಾಡುತ್ತೆ ನನ್ನ ಪುಟಾಣಿ, ಎಲ್ಲ ಕಲ್ತ್ಕೊಂಡಿದೆ. ಸೊ ಅವನಿಗೆ ಸಾಕಾದಾಗ ಏನು ಮಾಡ್ತಾನೆ, ಮಮ್ಮಿ ಸ್ಟಾಪ್ ಮಾಡಿ ನನಗೆ ಕೈ ನೋವ್ತಿದೆ ಅಂತಾನೆ. ಯಾಕೆಂದರೆ ಆಲ್ಮೋಸ್ಟ್ ನಾನು ಎಷ್ಟು ಕೌಂಟ್ ಮಾಡ್ತೀನೋ ಅಷ್ಟು ಕೌಂಟ್ ಮಾಡಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಅವನು. ನೋಡಿ ಇವಾಗ ನನಗೆ ಟೈಮ್ ಆಯಿತು ಅಂದರೆ ಸಾಕು, ತಿಂಡಿ ಮಾಡಿಕೊಡಿ, ಸ್ನಾನ ಮಾಡಿಸಿ, ಸ್ಕೂಲಿಗೆ ಟೈಮ್ ಆಯಿತು ಅಂತ ಹೇಳ್ತಿರ್ತಾನೆ.
ಇವಾಗ ಸುಜಿತ್
ಸ್ಕೂಲ್ಗೆ ಹೋಗೋದಕ್ಕೆ ಹಠ ಮಾಡೋದಿಲ್ಲ ಸುಜಿತ್ತು. ಟೈಮ್ ಕರೆಕ್ಟಾಗಿ ಪ್ರೇಯರೆಲ್ಲ ಮುಗ್ದೋಗ್ಬಿಡುತ್ತೆ ಮಮ್ಮ, ಫಸ್ಟು ಸ್ನಾನ ಮಾಡಿಸಿ ಅಂತ ಹೇಳ್ತಾನೆ. ಸೊ ಈ ನಿಮಗೆ ವೀಡಿಯೋ ಮಾಡೋಕ್ಕೆ ಮುಂಚೆನೇ ಅರ್ಧ ವರ್ಕೌಟ್ ನಂದು ಮುಗ್ದೋಗಿತ್ತು. ಸೊ ಒಂದು ತುಂಬ ದಿನಗಳಾಗಿತ್ತು, ಕೇಳ್ತಾಯಿದ್ರಿ ಸುಮಾರಷ್ಟು ಜನ ವರ್ಕೌಟ್ ತೋರಿಸಿ ಅಂತ. ಹಾಗಾಗಿ ಒಂದು ಸಣ್ಣ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಸುಜಿತ್ ನೋಡಿ, ಅವನಿಗೆ ಪೈಲ್ವಾನ್ ಪಾಪಣ್ಣ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ಮನೆಯವರು. ಸೊ ಹಂಗಾಗಿ ಅವನು ಅವಾಗ ಅವಾಗೆ ಬಾಡಿ ತೋರಿಸ್ತಾ ಇರ್ತಾನೆ. ನಮಗೆ ಅವನ ಕ್ಯೂಟ್ ಮಾತುಗಳು, ಎಕ್ಸಸೈಸು ಮತ್ತು ಎಲ್ಲನೂ ಕೂಡ ತುಂಬ ಇಷ್ಟ ಆಗುತ್ತೆ ಸುಜಿತ್ತು. ಆಲ್ಮೋಸ್ಟ್ ನಾನು ಏನು ಮಾಡ್ತೀನಿ ಎಲ್ಲನೂ ಮಾಡ್ತಾನೆ, ನೋಡ್ತಾನೆ ಇರ್ತೀರ ಬ್ಲಾಗ್ಗಳಲ್ಲಿ, ನಾನು ಹಿಂದೆ ಇರ್ತಾನೆ ಯಾವಾಗಲೂ. ಸೊ ಎಕ್ಸಸೈಸ್ಗೆ ಒಂದು ಡಂಬಲ್ಸ್ ತೊಗೊಂಬಿಟ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 1100 200 ಇದೆ ಎಲ್ಲ ಸೆಟ್ ಅದು. ಸೊ ನೋಡೋಣ, ಅಕಸ್ಮಾತ್ ಏನಾರು ತೊಗೊಂಡ್ರೆ ಖಂಡಿತ ಖಂಡಿತ ಶೇರ್ ಮಾಡ್ತೀನಿ. ಸೊ ವರ್ಕೌಟ್ ಮಾಡೋದ್ರಿಂದ ನನಗೆ ದಿನವಿಡೀ ಒಂಥರ ಹೇಗೆ ಅಂದರೆ ಫ್ರೆಶ್ ಆಗಿರ್ಬೋದು, ದಿನವಿಡೀ ಒಂಥರ ಆ್ಯಕ್ಟಿವ್ ಆಗಿರ್ಬೋದು ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಎಕ್ಸಸೈಸ್ ಮಾಡಲಿಲ್ಲ ಅಂತ ಅಂದರೆ ಅದೊಂಥರ ಮೂಡೇ ಇರಲ್ಲ ನನಗೆ. ಸೊ ನೋಡಿ, ಇವತ್ತಿನ ವರ್ಕೌಟ್ ನಾನು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಟ್ಯಾಬಲ್ಲಿ ಮ್ಯೂಸಿಕ್ ಹಾಕಿದ್ದೆ, ಟ್ಯಾಬಲ್ಲಿ ಚಾರ್ಜ್ ಖಾಲಿಯಾಗಿದೆ, ನಾನು ನೋಡಿಕೊಂಡೇ ಇಲ್ಲ. ಸೊ ಚಾರ್ಜ್ ಖಾಲಿ ಆಯ್ತಲ್ವ, ಹಂಗಾಗಿ ನಾನು ಮತ್ತೆ ಫೋನಲ್ಲೇ ಮ್ಯೂಸಿಕ್ ಹಾಕ್ಕೊಂಡು ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ವರ್ಕೌಟ್ನ ನಾನು ಕ್ಲೋಸ್ ಮಾಡಿದೆ. ಸೊ ಇವತ್ತಿನ ವರ್ಕೌಟ್ ಇಷ್ಟೇ. ಸೊ ಇನ್ನೂ ಇದೆ, ಸೊ ವೀಡಿಯೋ ನಾನು ತೊಗೊಳಕ್ಕಾಗಿಲ್ಲ.
ಫೋನಲ್ಲಿ ಚಾರ್ಜ್ ಖಾಲಿ ಆಯಿತು. ಮ್ಯೂಸಿಕ್ ಇಲ್ಲ ಅಂದರೆ ನನಗೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ. ಈ ಫೋನಲ್ಲಿ ಹಾಕ್ಕೊಂಡು ಟ್ಯಾಬೆಲ್ಲ ಹಾಕಿದ್ದೆ, ಚಾರ್ಜ್ ಇಲ್ಲ, ನೋಡ್ಕೊಂಡೇ ಇಲ್ಲ. ಇವಾಗ ಇದ್ರಲ್ಲಿ ಆನ್ ಮಾಡ್ಕೊಂಡು ಕಂಟಿನ್ಯೂ ಮಾಡಬೇಕು. ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಸೊ ಮೋಡ ಇರೋದ್ರಿಂದ ಮನೆಯೆಲ್ಲ ಕತ್ಲು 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 ಸ್ನೇಹಿತರೆ. ಮೋಡ, ಜಿಟಿ ಜಿಟಿ ಮಳೆ, ಯಪ್ಪ ಬೇಡಪ್ಪ, ನೆಲ ಒರೆಸಿದ್ರೂ ನೆಲನೇ ಹಾರ್ಕೋತಾ ಇಲ್ಲ ಫ್ಲೋರಿಂಗು, ಅಷ್ಟು ಜಿಟಿ ಜಿಟಿ ಮಳೆ. ಮಳೆ ಜಾಸ್ತಿ ಆಗಿಬಿಡ್ತು ಅಂದರೆ ಮನೆ ಸುತ್ತ ಮುತ್ತ ಎಲ್ಲ ಗಿಡ ಗೆಂಟೆ ಎಲ್ಲ ಜಾಸ್ತಿ ಆಗಿಬಿಡುತ್ತೆ, ಸೊಳ್ಳೆಗಳು ಜಾಸ್ತಿ ಆಗುತ್ತೆ. ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ಕಡಿಮೆನೇ ಸೊಳ್ಳೆ ನಮ್ಮ ಮನೆ ಹತ್ರ, ಏಕೆಂದರೆ ಮನೆ ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ತೀವಲ್ಲ ಹಂಗಾಗಿ. ಸೊ ನಮ್ಮ ಮನೆಯವರು ಬಂದರು. ಸುಜಿತ್ ನೋಡಿ ಇವಾಗೆಲ್ಲ ಆಯಿತು, ವರ್ಕೌಟ್ ಆಯಿತು, ತಿಂಡಿ ಮಾಡಿದ್ದಾಯಿತು, ಸುಜಿತ್ಗೆ ಸ್ನಾನ ಮಾಡಿ ಮಾಡಿಸಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಮನೆಯವರು ಕೂಡ ಬಿಟ್ಬಿಟ್ಟು ಬಂದರು. ಆ ಸುಜಿತ್ ಜೊತೆ ಅವರು ತಿಂಡಿ ತಿನ್ಕೊಂಡ್ಬಿಡ್ತಾರೆ. ಸೊ ಆಯಿತು ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡು ಮತ್ತೆ ನಾನೇನು ಮಾಡ್ತೀನಿ, ಅಕಸ್ಮಾತ್ ಏನಾದರೂ ವಾಶ್ರೂಮೆಲ್ಲ ಕ್ಲೀನ್ ಮಾಡೋದಿದ್ದರೆ ವಾಶ್ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಒಂದೊಂದು ಸಲ ಡಿಶ್ ವಾಷರ್ಗೆ ಹಾಕ್ತೀನಿ, ಒಂದು ಸಲ ಕಡಿಮೆ ಇತ್ತು ಅಂದರೆ ಕೈಯಲ್ಲೇ ತೊಳೆದ್ಬಿಡ್ತೀನಿ. ಕೆಲವೊಂದು ಹ್ಯಾಂಡ್ ವಾಶ್ ಬಟ್ಟೆಗಳಿರುತ್ತೆ, ಹ್ಯಾಂಡ್ ವಾಶ್ ಬಟ್ಟೆಗಳಿದ್ದಾಗ ಏನು ಮಾಡಿಬಿಡ್ತೀನಿ ಅಂದರೆ ಪಾತ್ರೆಗಳೆಲ್ಲ ಯುಟಿಲಿಟಿಗೆ ಹಾಕ್ಬಿಡ್ತೀನಿ, ಹಿಂದೆಗಡೆ ಜಾಗಕ್ಕೆ ಹಾಕ್ಬಿಟ್ಟು ಬಟ್ಟೆ ಪಾತ್ರೆ ಎರಡನ್ನೂ ಮುಗಿಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ.
ಟೈಮು 9:30. ಮಳೆ ಮಳೆ ಜಿಟಿ ಜಿಟಿ. ಇವಾಗ ಏನು ತಗೊಂತಾ ಇದ್ದೀನಿ ಅಂದರೆ ಒಂದು ಆಪಲ್ಲು, ಒಂದು ಗ್ಲಾಸ್ ರಾಗಿ ಮಾಲ್ಟ್. ಒಂದೊಂದ್ಸಲ ರಾಗಿ ಮಾಲ್ಟ್ ಕುಡಿಯೋಕ್ಕಾಗಲ್ಲ, ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಅಂತ ರಾಗಿ ಮುದ್ದೆಗೆ ನೆಂಚ್ಕೊಳಕ್ಕೆ ಕಾಳು ಬೋಂಡ ಬಜ್ಜಿ ಇಟ್ಕೊಂತೀವಲ್ಲ ಹಂಗೆ.
ಆಪಲ್ ಇಟ್ಕೊಂಡಿದ್ದೀನಿ ನೋಡಿ, ಒಂದು ಗಲಾಟೆ ನೋಡಿ. ಈಗ ಸ್ನಾನ ಮಾಡಿಕೊಂಡು, ಫಸ್ಟ್ ಸುಜಿತ್ ಸ್ನಾನ ಮಾಡಿಸ್ಬಿಡ್ಬೇಕು, ಆಮೇಲೆ ನನ್ನ ಸ್ನಾನ.
ಸುಜಿತ್ ನೋಡಿ ಒಂದು ಕ್ಯಾಲ್ಕುಲೇಟರ್ ಇಟ್ಕೊಂಡು ಹೆಂಗೆ ಮಾತಾಡ್ತಾನೆ ಫೋನಲ್ಲಿ ಅಂತ ತೋರಿಸ್ತೀನಿ. ಯಾಕೆಂದರೆ ರೋಹಿತ್ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಹೇಗೆ ಮಾತಾಡ್ತಾನೆ ಅದನ್ನೇ ನೋಡಿಕೊಂಡು ಇವನು ಅದನ್ನೇ ಫಾಲೋ ಮಾಡಿ ಅದೇ ರೀತಿ ಮಾತಾಡ್ತಾನೆ ನೋಡಿ.
ಇವತ್ತು ಕಿತ್ತಂತೆ ಇವತ್ತು ಭಾಳ ಅಷ್ಟು ಏನಲ್ಲ ಅಡಿಕೆ ನೋಡಲಿ ಎಷ್ಟಿದೆ ಅಂತ ಇದರಷ್ಟೇ 9,000 ಕೊತ್ತಿ.
ದೂರ ಹೋಗು.
ಇವತ್ತಂತೆ ಒಲೆ 9,000 ಕೊತ್ತಿ. ಅವನು ಅವಾಗ ಎಸ್ಕೊಂಡು ಎಲ್ಲ ಎಲ್ಲಾನು ಹುಡ್ಬಿಟ್ಟ, ಎಲ್ಲ ನೋಡ್ದೆ ಊಟ ಬರ್ತ ಎಲ್ಲ 9,000 ಕೊತ್ತಿ.
ಅದ್ಯಾವ 9,000?
100,000 ಕೊತ್ತಿ. ಅವಾಗ ನೋಡಲು ಏನ್ ಮಾಡ್ತೀನಿ?
ಬೆಳಗ್ಗೆಯಿಂದ 9,000 ಹೇಳ್ಕೊಂಡು.
ಇವತ್ತು ಕೊಡು. ಆ ಕಣೋ, ಯಜಮಾನಿ ನೂರನೇ ಕಾಯ್ಕೊಂಡು ಕೊಡು.
ನೋಡ್ ಬರ ಹೋಯ್ತಾ.
ಯಜಮಾನ ಇಷ್ಟೇ ಕಣೋ.
ಎಕ್ಸಾಮ್ ಅಂದ್ರೆ ಇಷ್ಟೇ ಕಣ, ಬರ ಹೋಯ್ತಾ.
ನೋಡ ನೋಡು ಮಾಡ್ತೀವಿ. ಅಲ್ಲ ಕಣೋ, 9,000 ಕೊತ್ತೀನಿ. ಏನ್ ಮಾಡೋ, ಏನಾರು ಮಾಡಲೇ.
ನೋಡು.
ಹಲೋ, ಇಷ್ಟು ಕಣೋ, ಇನ್ನಷ್ಟು ನಾನು ಏನು ಎಷ್ಟು ಏನು ಏನು ಕಾಣಾಕ್ತಿ ಅಂತ. ಹ್ಞೂ, ನನ್ನ ಅಪ್ಪಂದ ಬೇರೆ ಬರಿತಿದ್ದೀನಿ. ಅಳುಗಳು 9,000 ಕೊತ್ಕೊಂಡು ಹಂಗಾಗಿರೋದು ನಿನ್ನೆನೆ. ಆ ಇವತ್ತು ಪಾನು ಕೊಡು. ಸರಿ ಇಕ್ಕು. ಆಕಾಶಕ್ಕೆ ಫೋನ್ ಮಾಡಿ. ಹಲೋ ಆಕಾಶ್, 9,000 ಕೊತ್ಕೊ.
ಸೂಜಿ ನೋಡಿದ್ರ ಅವರ ರೋಹಿತ್ ಅವ್ರ ಅಣ್ಣ ಹೆಂಗೆ ಮಾತಾಡ್ತಾನೆ ಫೋನ್ಗಳಲ್ಲಿ, ಫ್ರೆಂಡ್ಗಳ ಜೊತೆ ಹೆಂಗೆ ಮಾತಾಡ್ತಿರ್ತಾನೆ ಅದನ್ನೆಲ್ಲ ಅಬ್ಸರ್ವ್ ಮಾಡಿರ್ತಾನೆ. ಪ್ರತಿಯೊಂದು ಕೂಡ ಅಬ್ಸರ್ವೇಷನ್ ತುಂಬ ಇದೆ. ಅವನ ಮೈಂಡ್ ಎಲ್ಲೋ ಇರುತ್ತೆ, ಏನೋ ಅವ್ನ ಕಣ್ಗಳೆಲ್ಲೋ ಇರುತ್ತೆ. ಅಬ್ಸರ್ವೇಷನ್ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರ್ತಾನೆ. ನಾವು ನೋಡಿಲ್ಲ ಅಂತ ಅಂದ್ಕೊಂಡಿರ್ತೀವಿ. ನೋಡಿ ರೋಹಿತ್ ಹೇಗೆ ಮಾತಾಡ್ತಾನೆ ಹಾಗೇ ಮಾತಾಡ್ತಾನೆ.
ಮಳೆ ಇರೋದಕ್ಕೆ ಜಾಸ್ತಿ ಹೂಗಳೇ ಬಿಡ್ತಾ ಇಲ್ಲ, ಒಂದೊಂದೇ ಎಲ್ಲದರಲ್ಲೂ ನೋಡಿ. ಇದು ಎಷ್ಟು ದೊಡ್ಡ ಹೂವು, ಎಲ್ಲ ಒಂದೊಂದೇ ದಾಸವಾಳ ಇಟ್ಟಿದ್ದೀನಿ ನೋಡಿ. ಒಂದೊಂದೇ ದಾಸವಾಳದ ಹೂಗಳನ್ನಿಟ್ಟು ಪೂಜೆ ಮಾಡಿದ್ದೀನಿ ಇವತ್ತು. ಇಷ್ಟ.
ಈಗ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ತಿನ್ಕೊಂಡು ನಂದು ಇನ್ನೇನು ರಾಗಿ ಮಾಲ್ಟು ಮತ್ತು ಒಂದು ಆಪಲ್ ತಿಂದಿದ್ದು ನೋಡಿದ್ರಿ. ಸೊ ಇವಾಗ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಏನಂದರೆ ಒಂದು 10ರಿಂದ 15 ನಿಮಿಷದ ಪ್ರಯಾಣ ಅಷ್ಟೇ ನಮ್ಮಮ್ಮನ ಮನೆ, ತುಂಬ ಹತ್ತಿರ. ಸೊ ಹಂಗಂತ ನಾವೇನು ಯಾವಾಗಲೂ ಹೋಗಲ್ಲ. ನಮ್ಮ ತಂದೆ ಯಾವಾಗಲೂ ರೋಹಿತ್ ಬಂದಾಗಿಂದ ಕರ್ಕೊಂಡೇ ಬಂದಿಲ್ಲ, ಎಷ್ಟು ದಿನ ಆಯಿತು ರೋಹಿತ್ ಬಂದೇ ಇಲ್ಲ ಬಂದೇ ಇಲ್ಲ ಅಂತ ನಮ್ಮ ತಂದೆ ಯಾವಾಗಲೂ ಹಂಗಂತಾನೆ ಇರೋರು. ಏನಾದರೂ ನಾನ್ ವೆಜ್ ಮಾಡಿದ್ರೆ ರೋಹಿತ್ನ ನೆನೆಸ್ಕೊತಾ ಇರ್ತಾನೆ. ಅದಕ್ಕೆ ಇವತ್ತು ಹೋಗೋಣ, ಸುಜಿತ್ಗೂ ಹೇಗೂ ದೃಷ್ಟಿ ತೆಗೆಸ್ಬೇಕು. ಲಾಸ್ಟ್ನಲ್ಲಿ ವೀಡಿಯೋನಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ದೃಷ್ಟಿ ತೆಗೆಸ್ಬೇಕು, ಸ್ವಲ್ಪ ಅಕ್ಕಿನೂ ತೆಗೆಸ್ಬೇಕು. ನಮ್ಮ ಮನೆ ಹತ್ರ ಸ್ವಲ್ಪ ಹೊರಗಡೆ ಜಾಗ ಸರಿ ಇಲ್ಲ ಅಂತ ಹೇಳ್ತಾರೆ ಇಲ್ಲೆಲ್ಲ, ಅಂದರೆ ಬಿದ್ದರೆ ಮಕ್ಳಿಗೆ ಬೇಗ ಬಿದ್ದು ಮೂಳ್ ಥರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಅದೇನು ಅಭ್ಯಾಸ ಮಾಡಿಸಿಲ್ಲ, ಅಕ್ಕಿ ತೆಗ್ಸೋದು ಇದೆಲ್ಲ ಮಾಡಿಸ್ತೀವಿ. ಸೊ ಹಂಗಾಗಿ ತುಂಬ ದಿನಗಳಿಂದ ಹಂಗೆ ಅಂದ್ಕೋತಾ ಇದ್ವು, ಹಂಗಾರೆ ಊರಿಗೆ ಹೋಗ್ಬಿಡೋಣ, ರೋಹಿತ್ತು ಹೆಂಗೋ ಅಮ್ಮ ಅಪ್ಪ ಇಬ್ಬರು ಕರೀತಿದ್ರು. I think ಇವತ್ತು ಅಣ್ಣ ಬರಬೇಕಿತ್ತು, ಬಂದಿಲ್ಲ. ಇವತ್ತು ಬರ್ತಿದ್ರು ಅವರೂ, ಯಾಕೋ ಸಮೀಕ್ಷಂಗೆ ಸ್ಪೆಷಲ್ ಕ್ಲಾಸ್ ಇದೆಯಂತೆ, ಹಾಗಾಗಿ ನಮ್ಮ ಅಣ್ಣ ಬರಲಿಲ್ಲ. ನಮ್ಮ ಅಣ್ಣ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಸೊ ಬಂದ್ವಿ. ನಮ್ಮ ಅಮ್ಮನ ಮನೆ ಆಲ್ರೆಡಿ ನೋಡಿದ್ದೀರಾ, ನೋಡಿಲ್ಲ ಅಂದರೆ ಹಳೆಯ ಬ್ಲಾಗ್ಗಳನ್ನ ನೋಡಿ, ಎಲ್ಲ ಡೀಟೇಲಾಗಿ ಹಾಕಿರ್ತೀನಿ. ಹಳೆ ಮನೆ ಇದು, ಅಮ್ಮವರ ಹಳೆ ಮನೆ. ಸೊ ಈಗ ಪಕ್ಕದಲ್ಲಿ ಕಟ್ಟಿರೋದು ಹೊಸ ಮನೆ. ಸೊ ಆ ಹೊಸ ಮನೆ ಕಟ್ಟಿರೋದು ಕೂಡ ಕಾಂಟ್ರಾಕ್ಟ್ರು ರಾಜಣ್ಣ ಅವರು. ಸೊ ನಮ್ಮನೆ ಈಗ ಯಾವ ಮನೆ ಕಟ್ಟಿದ್ದಾರೆ, ಈಗಿರೋ ಮನೆ ಹೊಸ ಮನೆ ಎಲ್ಲ, ಸೊ ಅಮ್ಮವ್ರು ಆ ಮನೆಯೂ ಅವರೇ ಕಟ್ಟಿರೋ ಅಂಥದ್ದು. ಇದು ಹಳೆ ಮನೆ, ತುಂಬ ಏನೋ ಹಳೇದಾಗಿರಲಿಲ್ಲ, ತುಂಬ ದೊಡ್ಡ ಮನೆ ಇದು. ನಮ್ಮಮ್ಮಂಗೆ ಕ್ಲೀನಿಂಗು ಮಾಡೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ. ಆಮೇಲೆ ಮೇಯ್ನ್ ಏನು ಅಂದರೆ ಈ ಮನೇಲಿ ಜಾಸ್ತಿ ಗೆದ್ದಲು ಗೆದ್ದಲು ಬರುತ್ತೆ, ಯಾವಾಗಲೂ ಒದರಬೇಕು, ಕ್ಲೀನ್ ಮಾಡಬೇಕು, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಇದರಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಪುಟ್ಟದಾಗಿ ಮೋಲ್ಡ್ ಮನೆ ಕಟ್ಕೊಂಡಿರೋದು. ಸೊ ಇದು ಬಂದು ಹೆಂಚಿನ ಮನೆ. ಈ ಮನೆ ಅಂತೂ ನಮ್ಮ ತಂದೆ ಇನ್ನೂ ಉಡ್ಸ್ದಿಲ್ಲ, ಇದನ್ನು ಡೆಮನಿಷ್ ಮಾಡಿಲ್ಲ. ಯಾಕೆ ಅಂತಂದರೆ ಈ ಮನೆ ತುಂಬ ಕಷ್ಟಪಟ್ಟು ನಮ್ಮಪ್ಪ ಕಟ್ಟಿದ್ರು. ಅಂದರೆ ನಾವೊಂದು 6th 7th ಈ ಮನೆ ಕಟ್ಟಿದ್ದು. ನಮ್ಮ ತಂದೆ ಲೋನ್ ತೊಗೊಂಡು ಈ ಮನೆ ಆವಾಗ ಎಷ್ಟು ಖರ್ಚಾಗಿತ್ತು ಅಂದರೆ 2.75 ಲಕ್ಷನೋ ಏನೋ ಖರ್ಚು ಮಾಡಿ, ಹತ್ತತ್ರ 3 ಲಕ್ಷ ಅಂದ್ಕೊಳ್ಳಿ, 3 ಲಕ್ಷ ಖರ್ಚು ಮಾಡಿ ಈ ಮನೆ ಕಟ್ಟಿದ್ರು ಲೋನ್ ತೊಗೊಂಡು ನಮ್ಮ ತಂದೆ. ಇದೇ ಅನಿಸುತ್ತೆ ಫಸ್ಟ್ ಮನೆ ಕಟ್ಟಿದ್ದು ನಮ್ಮ ತಂದೆ. ಸೊ ತುಂಬ ಏನು ಹಾಳಾಗಿರಲಿಲ್ಲ, ಹೇಳಿದ್ನಲ್ಲ, ಆ ರೀಸನ್ನಿಂದ ಈ ಮನೆನ ಬಿಟ್ಟು ಪಕ್ಕದಲ್ಲಿ ಕಟ್ಕೊಂಡಿರೋ ಅಂಥದ್ದು. ತುಂಬ ದೊಡ್ಡ ಮನೆ. ಈ ಮನೆಗೆ ಬಂದಿದ್ದು ರೋಹಿತ್ತು, ನಾವು ಕಡಬದಲ್ಲಿದ್ವಿ. ರೋಹಿತ್ತು ಹುಟ್ಟಿ ಅವನಿಗೆ ನಾಮಕರಣ ಮಾಡಿ 5 ತಿಂಗಳಿಗೆ ನಾಮಕರಣ ಮಾಡಿ ರೋಹಿತ್ 5 ತಿಂಗಳಲ್ಲಿದ್ದಾಗ ಈ ಮನೆಗೆ ಅಮ್ಮ ಅವರು ಶಿಫ್ಟ್ ಆಗಿದ್ದು. ಸೊ ಇದು ಈ ಮನೇಲೂ ಕೂಡ ಬಹಳಷ್ಟು ವರ್ಷ ಇದ್ದರು. ಇವಾಗ ಏನಾದರೂ ತೋಟದ್ದು ಐಟಮ್ಸು ಏನಾದರೂ ಈ ಕೋಳಿಗಳು ಕೂಡು ಹಾಕೋದು ಇದಕ್ಕೆಲ್ಲ ಇಟ್ಕೊಂಡಿದ್ದಾರೆ. ಸೊ ಇಲ್ಲಂತೂ ಬೇಡಪ್ಪ ದೇವರೇ, ಮಳೆಗೆ ಕಾರ್ಗಳು ಮನೆ ಹತ್ರ ತರೋಕ್ಕಾಗಲ್ಲ, ರೋಡೆಲ್ಲ ಗಿಜಿ ಗಿಜಿ ಗಿಜಿ, ರೋಡ್ ಇಷ್ಟಿಷ್ಟೇ ಬಿಟ್ಕೊಂಡಿದ್ದಾರೆ. ಆಮೇಲೆ ಮೇಯ್ನಾಗಿ ಅಣ್ಣ ತಮ್ಮಂದಿರ ಕಾಟ, ಜೊತೆಗೆ ಜಗಳಗಳು, ಕಿತ್ತಾಟಗಳು. ಸೊ ಹಾಗಾಗಿ ರೋಡ್ ಇಷ್ಟೇ ಎಷ್ಟು ಬಿಟ್ಕೊಂಡಿದ್ದಾರೆ, ಅದೊಂದು ಬೇಜಾರು ಇಲ್ಲಿ ಬರೋಕ್ಕೆ. ಇದು ಹೊಸ ಮನೆ ಶೆಡ್ಡು. ಸೊ ಈ ಶೆಡ್ ಏನಕ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ, ಈ ಹಬ್ಬಗಳಲ್ಲಿ ಏನಾದರೂ ಮನೆ ಸ್ವಲ್ಪ ಚಿಕ್ಕದೇನೆ, ತುಂಬ ದೊಡ್ಡದೇನಿಲ್ಲ. ಎಕ್ಸ್ಟ್ರಾ ಐಟಮು ಹಬ್ಬಗಳಿಗೆ, ಪಕ್ಷದ ಹಬ್ಬ ಆಯಿತು, ಊರ ಹಬ್ಬ ಎಲ್ಲ ಮಾಡಿದಾಗ ಬೇಕಾಗುತ್ತೆ ಜಾಗ ಅಂತ ಮಾಡ್ಕೊಂಡಿದ್ದಾರೆ. ಇನ್ನು ನಾವು ಬಂದಿದ್ದ ತಕ್ಷಣ ಅಮ್ಮ ಚಿಕನ್ ಸಾಂಬಾರು ಮಾಡಿದರು, ಮುದ್ದೆ ಅನ್ನ ಎರಡು ಮಾಡ್ತಾಯಿದ್ರು. ಸೊ ಬಿಸಿ ಬಿಸಿ ಚಳಿಗೆ ಚಿಕನ್ ಸಾಂಬಾರು ನಮ್ಮಮ್ಮ ಅಂತೂ ಸಖತ್ತಾಗಿ ಮಾಡ್ತಾರೆ. ಬಿಸಿ ಬಿಸಿ ಊಟ ಮಾಡಿದ್ವಿ. ರೋಹಿತ್ ವಿಡಿಯೋ ಮಾಡ್ತಾ ಇದ್ದಾನೆ. ಸುಜಿತ್ ಕೂಡ ಅಮ್ಮನ ಕೈದು ಚಿಕನ್ ಸಾಂಬಾರು ಅಂದರೆ ಸಖತ್ ಇಷ್ಟ. ಸುಜಿತ್ ಕೂಡ ಹೊಟ್ಟೆ ತುಂಬ ಊಟ ಮಾಡ್ದ ಇವತ್ತು. ಸೊ ಇವಾಗ ಸುಜಿತ್ಗೆ ಅಜ್ಜಿ ಅಂದರೆ ನೋಡಿ, ಇಲ್ಲಿ ಅಜ್ಜಿ ಅಂದರೆ ನಮ್ಮಮ್ಮ ಅಲ್ಲ, ನಮ್ಮಮ್ಮರ ಚಿಕ್ಕಮ್ಮ ಇಲ್ಲಿದ್ದಾರೆ ನೋಡಿ. ಇವ್ರನ್ನೇ ಅವತ್ತು ಬಾರೆ ತೋಟದಿಂದ ನಾವು ಕರ್ಕೊಂಬಂದಿದ್ದು. ನಮ್ಮ ಅಜ್ಜಿ ಕಂಡ್ರೆ ನಮಗೆ ತುಂಬ ಇಷ್ಟ. ನಮ್ಮಮ್ಮನ ತಾಯಿ ಮತ್ತು ಈ ಅಜ್ಜಿ, ಇವರಿಬ್ಬರು ಕಂಡ್ರೆ ನಂಗೆ ತುಂಬ ಇಷ್ಟ. ಈ ಅಜ್ಜಿನೂ ಕೂಡ ನಾನು ಅಮ್ಮವ್ರ ಅಮ್ಮನ್ನೂ ಕೂಡ ಅವ್ವ ಅಂತ ಕರಿತೀನಿ, ಈ ಅಜ್ಜಿನೂ ಕೂಡ ನಾನು ಅವ್ವ ಅಂತಲೇ ಕರಿತೀನಿ. ಸೊ ಈ ಅಜ್ಜಿಗೆ ನನ್ನ ಕಂಡ್ರೆ ತುಂಬ ಇಷ್ಟ ನಮ್ಮ ಅವ್ವಂಗೆ. ಸೊ ನಮ್ಮ ಇನ್ನೊಂದು ಅಜ್ಜಿ ಐತೆ, ಸಾರ್ಗಿಳಿ ಅಜ್ಜಿ. ಈ ಅಜ್ಜಿ ಇಬ್ಬರು ಒಂಥರ ಆಲ್ಮೋಸ್ಟ್ ಒಂದೇ ಥರ. ಅಜ್ಜಿ ನಮ್ಮಮ್ಮ ಏನು ಅಜ್ಜಿಗೆ ಈ ಅಕ್ಕಿ ತೆಗೀರಿ ಅಂತ ಹೇಳಲಿಲ್ಲ, ನಮ್ಮಮ್ಮನೇ ತೆಗಿತಾರೆ. ಅಜ್ಜಿ ಯಾಕೋ ಗೊತ್ತಿಲ್ಲ ಬಂದು ನಾನೇ ತೆಗಿತೀನಿ ಕೊಡವ, ನಾನೇ ತೆಗಿತೀನಿ ಕೊಡವ ಅಂತಂದರು ನಮ್ಮ ಅಜ್ಜಿ. ಸೊ ಹಂಗಾಗಿ ಸರಿ ಬಿಡು ಅತ್ಲಾಗೆ ನೀವೇನು ತೆಗಿ ಅಂತ ಹೇಳ್ಬಿಟ್ಟು ಒಂದು ಕ್ಷಣ ಸುಮ್ಮನೆ ಕೂತ್ಕೊಳ್ಳಲ್ಲ ನೋಡಿ. ಇವನಂತೂ ಇವನ್ ತೆಗಿಯೋಕೆ ಹೋದರೆ ಇವನೇ ಅಜ್ಜಿಗೆ ತೆಗಿಯೋಕೆ ಹೋಗ್ತಾನೆ. ಸೊ ಅಜ್ಜಿಗೆ ಇನ್ನೂ ಬರಲ್ಲ, ಆದರೂ ಪಾಪ ಅಜ್ಜಿ ನಾನು ತೆಗಿತೀನಿ ನಾನು ತೆಗಿತೀನಿ ತೆಗಿತಿದ್ದಾರೆ, ಅಮ್ಮನೇ ತೆಗಿತಾರೆ. ಇಲ್ಲಾಂದರೆ ನಾವಿರೋ ಕಡೆ ಬಿಲ್ಲೆಪಾಳ್ಯದಲ್ಲಿ ಒಂದು ಅಜ್ಜಿ ಅಕ್ಕಿ ತೆಗಿಯಕ್ಕೆ ಅಂತ ಸಿಗ್ತಾರೆ, ಅಜ್ಜಿ ಕರ್ಕೊಂಬಂದು ತೆಗಿಸ್ತೀವಿ. ಇಲ್ಲ ಅಂತಂದರೆ ನಮ್ಮ ಅಮ್ಮನೇ ಈಗ 2 ಸಲದಿಂದ ನಮ್ಮ ಅಮ್ಮನೇ ತೆಗಿತಾರೆ. ಅಯ್ಯೋ ಏನಾಗುತ್ತೆ ಬಾ ನಾನೇ ತೆಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬೇಗ ಬರಲ್ಲ, ಹಂಗಾಗಿ ಕಾಯ್ಕೊಂಡು ಕೂತ್ಕೋಬೇಕು ಅಂತ ನಮ್ಮಮ್ಮ ಯಾತ್ಕೀಗೆ ಮಾಡ್ತಿದ್ದಾರೆ ಅಂದರೆ, ಸುಜಿತ್ತು ಸಣ್ಣಕ್ಕಾಗ್ಬಿಟ್ಟಿದ್ದಾನೆ, ಅವ್ನ ಫೇಸ್ ನೋಡಿ ಗೊತ್ತಾಗ್ತಾ ಇದೆ, ಊಟ ಬಿಟ್ಬಿಟ್ಟಿದೆ. ಸೊ ಹಂಗಾಗಿ ನಮ್ಮಮ್ಮ ದೃಷ್ಟಿ ಯಾವಾಗಲೂ ದೃಷ್ಟಿ ಆಗ್ತಿರುತ್ತೆ ಇವನಿಗೆ ಅಂತ ಅದಕ್ಕೆ ನಮ್ಮಮ್ಮ ಕರೆಸ್ಕೊಂಡು ಈ ಥರ ದೃಷ್ಟಿ ತೆಗಿತಿದ್ದಾರೆ ನೋಡಿ. ದೃಷ್ಟಿ ತೆಗಿಯೋದು ಅಂದರೆ ಅಕ್ಕಿ ತೆಗಿತಾ ಇರೋದು, ಇವನು ಊಟ ತಿಂತಾ ಇಲ್ವಲ್ಲ ಅದಕ್ಕೋಸ್ಕರ. ಆ ಅಮ್ಮನೂ ಅಜ್ಜಿನೂ ಇಬ್ಬರು ಸೇರ್ಕೊಂಡು ಹೆಂಗೋ ತೆಗೆದ್ರು, <laughs> ನೋಡಬೇಕು ಏನಾಗುತ್ತೆ ಅಂತ. ಇವನು ಸುಜಿತ್ತು ನಿಜವಾಗ್ಲೂ ಅಜ್ಜಿಗೆ ಎಷ್ಟು ಕ್ವಾಟ್ಲೆ ಕೊಟ್ಬಿಟ್ಟ ಅಂತಂದರೆ, ಇವನು ಕ್ವಾಟ್ಲೆಗೆ ಬೇಗ ಮನೆಗೆ ಹೋಗ್ಬಿಡೋಣ ಗುಬ್ಬಿಗೆ ಅಂತ ಅನ್ನಿಸ್ತಾ ಇತ್ತು. ಅಯ್ಯೋ ಇಲ್ಲಿ ಅಜ್ಜಿ ಮನೆಗೆ ಬಂದ್ಬಿಟ್ರಂತೂ ಒಂದು ಕ್ಷಣ ಸುಮ್ಮನೆ ಇರಲ್ಲ. ನಮ್ಮ ಅಪ್ಪಂಗೆ ತೀಟೆ ಮಾಡೋದು, ಅಮ್ಮಂಗೆ ಹೊಡಿಯೋದು, ತಾತಂಗೆ ಒದಿಯೋದು, ಯಪ್ಪ ಒಂದೊಂದು ಮಾಡಲ್ಲ. ನಿಮ್ಗೆ ಗೊತ್ತೇ ಇದೆ ಮೊಮ್ಮಕ್ಕಳು ತಾತ ಅಜ್ಜಿ ಹತ್ರ ಎಷ್ಟು ಉಬ್ಬು ಜಾಸ್ತಿ ಅಂತಂದರೆ ಎಲ್ಲ ಮಕ್ಕಳು ಹೀಗೇ ನೋಡಿ, ಸುಮ್ಮನೆ ಇರಲ್ಲ. ಅಜ್ಜಿಗಂತೂ ಒಡೆಯೋದು ಎಲ್ಲ ಮಾಡ್ತಿದ್ದ. ಸೊ ನೋಡಿ, ಇವಾಗ ಎಲ್ಲ ಆಯಿತು. ಒಂದು ನಮ್ಮ ಚಿಕ್ಕಪ್ಪ ಬಂದಿದ್ದರು. ನಾವು ನಮ್ಮ ಚಿಕ್ಕಪ್ಪತಿರ್ನೆಲ್ಲ ಅಯ್ಯ ಅಂತಲೇ ಕರೆಯೋದು. ನಮ್ಮ ರಾಜಯ್ಯ ಬಂದಿದ್ದರು, ನಮ್ಮ ರಾಜ್ ಚಿಕ್ಕಪ್ಪ ಒಂದು ಹಳಸ್ನೆಹಣ್ಣು ತೊಗೊಂಬಂದಿದ್ರು, ಸುಜಿತ್ ಬಂದಿದ್ದಾನೆ ಅಂತ. ಸೊ ಊಟ ಎಲ್ಲ ಆಯಿತು. ಸಣ್ಣದೊಂದು ಹಳಸ್ನೆಹಣ್ಣು ತೊಗೊಂಬಂದಿದ್ರು. ಈಗ ಅಮ್ಮ, ನಾನು, ನಮ್ಮ ಅಜ್ಜಿ ಎಲ್ಲ ಕೂತ್ಕೊಂಡು ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ ನೋಡಿ. ಎಲ್ಲ ಆ ಹಳಸ್ನೆಹಣ್ಣು ಸೀಸನ್ ಮುಗಿದೋಯ್ತು, ಇವಾಗ ಲಾಸ್ಟ್ ಹಳಸ್ನೆಹಣ್ಣು. ಸೊ ಹಂಗಾಗಿ ನಮ್ಮ ಚಿಕ್ಕಪ್ಪ ಒಂದು ತಗೊಂಬಂದು ಕೊಟ್ಟಿದ್ದರು, ಊಟಕ್ಕೆ ಬಂದಿದ್ದರು, ತಗೊಂಬಂದು ಕೊಟ್ಟಿದ್ದರು. ಹಳಸ್ನೆಹಣ್ಣು ಕೂಡ ತಿಂದಿದ್ದಾಯಿತು. ಇವಾಗ ನುಗ್ಗೆ ಸೊಪ್ಪನ್ನು ಬಿಡಿಸ್ತಾ ಇದ್ದೀವಿ. ಸೊ ಸಾಂಬಾರಿಗೆ ನಾಳೆ ಏನಿಲ್ಲಲ್ಲಪ್ಪ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಮನೆ ಪಕ್ಕದಲ್ಲೇ ನಮ್ಮ ತಂದೆ ಒಂದು ನುಗ್ಗೆ ಗಿಡ ಹಾಕಿದ್ದಾರೆ ಮನೆ ಮುಂದೆ. ಸೊ ತುಂಬ ದಿನಗಳಾಗಿತ್ತು. ನುಗ್ಗೆ ಸೊಪ್ಪು ನಿಮಗೆ ಗೊತ್ತಿದೆ, ಎಲ್ಲ ತರಕಾರಿ ಸೊಪ್ಪುಗಳಿಗಿಂತ ನುಗ್ಗೆ ಸೊಪ್ಪಲ್ಲಿ ತುಂಬ ಪೌಷ್ಟಿಕಾಂಶ ಇರುತ್ತೆ. ಸೊ ಎಂಥವ್ರಾದರೂ ಆಗಲಿ ತಿಂಗ್ಳಿಗೆ ಒಂದು ಬಾರಿ ಎರಡು ಬಾರಿ ನುಗ್ಗೆ ಸೊಪ್ಪನ್ನು ತಿಂದರೆ ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಹಾಗಾಗಿ ನಮ್ಮ ಮನೇಲಂತೂ ಫೇವ್ರೆಟ್ಟು, ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ನುಗ್ಗೆ ಸೊಪ್ಪಿನ ಸಾಂಬಾರು ಅಂದರೆ. 2 ದಿವಸ ಇಟ್ಕೊಂಡು ಊಟ ಮಾಡ್ತಾರೆ. ಸೊ ಹಂಗಾಗಿ ಹೊರಟ್ವಿ, ಇನ್ನೇನು ಹೊರಟ್ಬಿಡೋಣ, ಮಳೆಗಳೇ ಸ್ಟಾರ್ಟ್ ಆಗಿಬಿಡುತ್ತೆ, ಹೋಗೋಣ ಅಂತ ಹೊರಟ್ವಿ. ಸೊ ನುಗ್ಗೆ ಸೊಪ್ಪು ಕಾಣ್ತಲ್ಲ, ನಮ್ಮ ಅಜ್ಜಿ ಪಾಪ ಎಲ್ಲ ಬಿಡಿಸ್ಕೊಡ್ತಾ ಇದೆ ನೋಡಿ. ಬಿಡಿಸಿ ಎಲ್ಲ ಕವರ್ಗೆ ಹಾಕಿ ಎಲ್ಲ ರೆಡಿ ಮಾಡಿ ಕೊಟ್ಟರು. ಸೊ ಹೇಳ್ಬೇಕು ಅಂತ ಅಂದರೆ ಎಲ್ಲರ ಮನೆಯಲ್ಲೂ ಈ ಥರ ಒಬ್ಬರು ಹಿರಿಯರು ಇರಬೇಕು. ಹಿರಿಯರಿದ್ದರೆ ಒಂಥರ ಅದೇ ಒಂಥರ ಚಂದ, ಅವ್ರ ಮಾತುಗಳು, ಅವ್ರ ಅನುಭವದ ಮಾತುಗಳು, ಪ್ರತಿಯೊಂದು ಚಂದ. ಒಬ್ಬರು ಹಿರಿಯರು ಇರಬೇಕು ಪ್ರತಿಯೊಬ್ಬರು ಮನೆಯಲ್ಲೂ. ಸೊ ನಮಗದು ಅವಕಾಶ ಇಲ್ಲ. ಸೊ ಅಜ್ಜಿ ಒಂದು ಸ್ವಲ್ಪ ದಿನ ಇದ್ದೋಗಕ್ಕೆ ಬಂದಿದ್ದಾರೆ. ತುಂಬ ಒಳ್ಳೆ ಅಜ್ಜಿ ನಮ್ಮ ಅಜ್ಜಿ. ಸೊ ಹಂಗಾಗಿ ಅಮ್ಮ ಯಾವಾಗಲೂ ಕರ್ಕೊಂಬರ್ತಾರೆ, ಬರ್ರಿ ಇಲ್ಲೊಂದು ಸ್ವಲ್ಪ ದಿವಸ ಇದ್ದೋಗುರಂತೆ ಅಂತ. ಸೊ ನೋಡಿ, ಇವಾಗ ನುಗ್ಗೆ ಸೊಪ್ಪೆಲ್ಲ ಬಿಡಿಸ್ಕೊಂಡು ನಾಳೆ ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಕೊಂಡು ಬ್ಯಾಗ್ ಹಾಕ್ಕೊಂಡು ಫೈನಲಿ ರೋಹಿತ್ನು ಕರ್ಕೊಂಡು, ರೋಹಿತ್ ಇನ್ನೊಂದು ಸಲ ಊಟ ಮಾಡಿ ಹೊರಟ. ಫೈನಲಾಗಿ ನಿನ್ನೆ ಅಮ್ಮನ ಮನೇಲಿ ಒಂದು ಒಳ್ಳೆ ಟೈಮ್ನ ಕಳೆದೆ ಅಂತಲೇ ಹೇಳ್ಬೋದು. ಅಮ್ಮನ ಮನೇಲಿ ಫಸ್ಟು ಟೈಮ್ ಇಷ್ಟೊಂದು ವೀಡಿಯೋ ಮಾಡ್ಕೊಂಡಿರೋದು. ಸೊ ಅಮ್ಮನ ಮನೆಗೆ ಹೋದರೆ ನಂಗೆ ಖಂಡಿತ ಯಾರ ಫೋನು ರಿಸೀವ್ ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಅದೊಂಥರ ಎಂಜಾಯ್ಮೆಂಟ್, ಯಾಕೆಂದರೆ ಅದೊಂಥರ ಅಮ್ಮನ ಮನೆ ಫೀಲೇ ಬೇರೆ. ಸೊ ಹಂಗಾಗಿ ನಾನು ಅಲ್ಲಿ ಯಾವುದೇ ವೀಡಿಯೋ ಇದನ್ನೆಲ್ಲ ಜಾಸ್ತಿ ತೊಗೊಂಡು ಡಿಸ್ಟರ್ಬ್ ಮಾಡ್ಕೊಳಕ್ಕೆ ಹೋಗಲ್ಲ. ಒಂಥರ ಖುಷಿಯಿಂದ ಅನುಭವಿಸ್ಕೊಂಡು ಬರ್ತೀವಿ, ಹೋಗೋದೇ ಅಪರೂಪ ಅಲ್ವಾ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ಲ ಸ್ನೇಹಿತರೆ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.